ಮೈಸೂರು ಪ್ರವಾಸದಲ್ಲಿದ್ದಾರೆ cm siddaramaiah. Siddaramaiah ಅವರಿಗೆ ಬಿಗ್ ಶಾಕ್ ಆಗಿದೆ. ಯಾಕಂದ್ರೆ ಯಾವುದೇ ಕ್ಷಣದಲ್ಲೂ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ವಿರುದ್ಧ ಲೋಕಾಯುಕ್ತದಲ್ಲಿ FIR ದಾಖಲಾಗುತ್ತೆ. ಈಗಾಗಲೇ FIR ದಾಖಲಿಸುವಂತೆ ಎಡಿಜಿಪಿ ಮನೀಶ್ ಕರ್ಬಿಕರ್ ಲೋಕಾಯುಕ್ತ ಎಸ್ಪಿಗೆ ಸೂಚನೆ ಕೊಟ್ಟಿದ್ದಾರೆ. ಲೋಕಾಯುಕ್ತದಲ್ಲಿ ಸಿಎಂ ವಿರುದ್ಧ FIR ದಾಖಲಾಗುವುದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಒಂದು ಕಡೆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ FIR ದಾಖಲಾಗೋದಕ್ಕೆ ಕೌಂಟ್ ಡೌನ್, ಅದೇ ಸಮಯದಲ್ಲಿ ಸಿಎಂ ಕೂಡ ಮೈಸೂರಿನಲ್ಲೇ ಇದ್ದಾರೆ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ದಾರೆ. FIR ಪ್ರತಿಯನ್ನ ಸಿದ್ಧಪಡಿಸ್ತಾ ಇದ್ದಾರೆ ಲೋಕಾಯುಕ್ತ ಪೊಲೀಸರು. ನ್ಯಾಯಾಲಯದ ಆದೇಶ ಪ್ರತಿ ಹಿಡಿದು FIR ಹಾಕ್ತಿದ್ದಾರೆ SP Udesh. ನಿನ್ನೆ FIR ದಾಖಲಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು, ಆದರೆ ನಿನ್ನೆ ಕೆಲ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ರು SP. ನ್ಯಾಯಾಲಯದ ಆದೇಶದ ಸರ್ಟಿಫೈಡ್ ಕಾಪಿಯನ್ನ ಪಡೆಯೋದಕ್ಕೆ ಬೆಂಗಳೂರಿಗೆ ಬಂದಿದ್ರು. ಈಗ ಎಡಿಜಿಪಿ ಮನೀಶ್ ಕರ್ಬಿಕರ್ ಇವತ್ತು FIR ದಾಖಲಿಸುವಂತೆ ಸೂಚನೆ ಕೊಟ್ಟ ಬೆನ್ನಲ್ಲೇ ಇನ್ನೇನು ಕೆಲವೇ ಹೊತ್ತಲ್ಲಿ FIR ದಾಖಲಾಗತ್ತೆ. FIR ಸಲ್ಲಿಕೆಯಾಗೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹಾಗಿದ್ರೆ ಯಾರ್ಯಾರ ವಿರುದ್ಧ FIR, ತನಿಖೆ ಯಾರೆಲ್ಲ ವಿರುದ್ಧ ಆಗತ್ತೆ? A1 ಆರೋಪಿ ಸಿದ್ದರಾಮಯ್ಯ, A2 ಆರೋಪಿ cm siddaramaiah ಅವರ ಪತ್ನಿ ಪಾರ್ವತಿ ಅವರು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧು, ಈಗ ಸಂಪರ್ಕದಲ್ಲಿದ್ದಾರೆ. ಮಧು, ಬೆಳಗಿನಿಂದಲೂ ಕೂಡ ಕುತೂಹಲ ಮೂಡಿಸ್ತಾ ಇರೋದು ಮೂಡ ಹಗರಣದಲ್ಲಿ ಸಿಎಂ ವಿರುದ್ಧ FIR ಇವತ್ತೇ ಆಗುತ್ತಾ ಅನ್ನೋದು. ಬಹುಶಃ ಈಗ ಎಡಿಜಿಪಿಯ ಸೂಚನೆ ಬಂದಿರೋದನ್ನ ಗಮನಿಸ್ತಾ ಹೋದ್ರೆ ಇನ್ನೇನು ಕೆಲವೇ ಹೊತ್ತಲ್ಲೇ ಆಗುವಂತ ಚಾನ್ಸಸ್ ಇದೆಯಾ? FIRಗೆ ಕೌಂಟ್ ಡೌನ್ ಶುರುವಾಗಿದೆಯಾ? ಏನ್ ಬೆಳವಣಿಗೆಗಳಾಗ್ತಾ ಇದೆ, ಏನ್ ಡೀಟೇಲ್ಸ್ ಇದೆ?
ಪ್ರತಿಮಾ, ಬಹುಶಃ ಇನ್ನೊಂದು 1 ಗಂಟೆ ಅಥವಾ 1 ಗಂಟೆ 30 ನಿಮಿಷದ ಒಳಗಾಗಿ ಇವತ್ತು ಸಿದ್ದರಾಮಯ್ಯನವರ ವಿರುದ್ಧವಾಗಿ ಮೈಸೂರು ಲೋಕಾಯುಕ್ತದಲ್ಲಿ FIR ದಾಖಲಾಗುವಂತ ಎಲ್ಲ ಸಾಧ್ಯತೆಗಳು ಇದೆ. ಏನು ಲೋಕಾಯುಕ್ತ ADGP ಅವರ ಸೂಚನೆ ಬಂದಾದ ನಂತರದಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. ಈಗಾಗಲೇ ಕೂಡ ನಿನ್ನೆ ಅವರಿಗೆ ಆರ್ಡರ್ ಕಾಪಿ ಕೂಡ ಸಿಕ್ಕಿತ್ತು, ಅಂದ್ರೆ ಅದೇ ಕೋರ್ಟ್ನ ಆದೇಶದ ಕಾಪಿ ಕೂಡ ಸಿಕ್ಕಿತ್ತು. ಆ ಕಾಪಿಯಲ್ಲಿ ಏನು ಸೂಚನೆ ಕೊಟ್ಟಿದ್ದಾರೆ, ಸೂಚನೆಯ ಅನುಸಾರವಾಗಿಯೇ ಕೂಡ ಅವರು FIR ಅನ್ನು ಕೂಡ ದಾಖಲು ಮಾಡಲಾಗುತ್ತೆ. ಆದರೆ ಒಂದಷ್ಟು ಟೆಕ್ನಿಕಲ್ ಅಂಶಗಳನ್ನ ಇಟ್ಕೊಂಡು ಹಿರಿಯ ಅಧಿಕಾರಿಗಳ ಸಲಹೆಯನ್ನ ಪಡ್ಕೊಳ್ತಾ ಇದ್ರು. ಆದರೆ ಈಗಾಗಲೇ ಹಿರಿಯ ಅಧಿಕಾರಿಯಾಗಿರ್ತಕ್ಕಂಥ ADGP ಅವರು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದನೂ ಕೂಡ, ಅಂದ್ರೆ ಸುಮಾರು ಒಂದು 12 ಗಂಟೆಯಿಂದನೂ ಕೂಡ ಆ ಒಂದು FIR ಅನ್ನ ಸಿದ್ಧಪಡಿಸುವಂತಹ ಪ್ರಕ್ರಿಯೆಗಳು ಬಹಳ ಫಾಸ್ಟ್ ಆಗಿ ಜರುಗ್ತಾ ಇರ್ತಕ್ಕಂಥದ್ದು. ಏನು ಲೋಕಾಯುಕ್ತ ಸಿಬ್ಬಂದಿಗಳೇನಿದ್ದಾರೆ ಅವರು ಆ ಟೈಪ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಬಹುಶಃ ಇನ್ನು 1 ಗಂಟೆ ಅಥವಾ 1 ಗಂಟೆ 30 ನಿಮಿಷದಲ್ಲಿ FIR ಆಗುತ್ತೆ. ಒಂದು ಕಾಕತಾಳೀಯ ಅಂತ ಅನ್ಸುತ್ತೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಯಾವಾಗಲೂ ರಾಜ್ಯ ರಾಜಧಾನಿಯಲ್ಲಿ ಇರ್ತಾ ಇದ್ರು. ತವರು ಜಿಲ್ಲೆ ಇವತ್ತು ಬಂದಿದ್ದಾರೆ. ಅಲ್ಲಿ ಪ್ರಗತಿ ಪರಿಶೀಲನಾ ಸಭೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿಂದ ಕೇವಲ 1 ಕಿಲೋಮೀಟರ್ ಅಂತರದಲ್ಲಿ ಲೋಕಾಯುಕ್ತ ಕಚೇರಿ ಇರ್ತಕ್ಕಂಥದ್ದು. ಅವರು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಈ ಒಂದು ಪ್ರಗತಿ ಪರಿಶೀಲನಾ ಸಭೆಯನ್ನ ಮಾಡ್ತಿದ್ದಾರೆ. 1 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಈ ಒಂದು ಲೋಕಾಯುಕ್ತ ಕಚೇರಿ ಏನಿದೆ, ಕಚೇರಿಯಲ್ಲಿ ಅವರ ವಿರುದ್ಧವಾಗಿ FIR ಅವರು ಮೈಸೂರಿಗೆ ಕಾಲಿಟ್ಟ ದಿನವೇ ಕೂಡ ಆಗ್ತಾ ಇರ್ತಕ್ಕಂಥದ್ದು ಒಂದು ರೀತಿಯಲ್ಲಿ ಕಾಕತಾಳೀಯ ಅಂತಾನೆ ಹೇಳ್ಬೋದು ಪ್ರತಿಮಾ.
ಎಸ್ ಮಧು, ಈಗ ಯಾವ್ಯಾವ ಸೆಕ್ಷನ್ಗಳಲ್ಲಿ ಹಾಕಲಾಗುತ್ತೆ, ಅಕ್ಯೂಸ್ಡ್ ನಂಬರ್ಗಳು ಸೇಮ್ ಇರುತ್ತಾ, ಅದರಲ್ಲೂ ಕುತೂಹಲ ಇರುವಂತದ್ದು, ಆ ಬಗ್ಗೆ ಏನಾದರೂ ಡೀಟೇಲ್ಸ್ಗಳು ಸದ್ಯಕ್ಕೆ ಲಭ್ಯ ಆಗ್ತಿದೆಯಾ?
ಪ್ರತಿಮಾ ಸೆಕ್ಷನ್ಗಳನ್ನ ಹಾಕುವಂತ ವಿಚಾರದಲ್ಲಿ ಒಂದಷ್ಟು ಸ್ವತಂತ್ರ ಖಂಡಿತವಾಗ್ಲೂ ಕೂಡ ತನಿಖಾಧಿಕಾರಿಗಿರುತ್ತೆ. ಆದ್ರೆ ಆರೋಪಿಗಳ ಪಟ್ಟಿ ಏನಿದೆ, ಆ ಪಟ್ಟಿಯ ವಿಚಾರದಲ್ಲಿ ಕೋರ್ಟ್ ಆಲ್ರೆಡಿ ಅವ್ರಿಗೊಂದು ಸೂಚನೆಯನ್ನ ಕೊಟ್ಟಿದೆ. ಅವರ ಒಂದು ಆದೇಶದಲ್ಲೇ ಕೂಡ ಬರ್ತಿದೆ. ಈ ಒಂದು ಪ್ರಕರಣ ಏನಿದೆ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A1 ಆರೋಪಿಯಾಗಿ ಸಿದ್ದರಾಮಯ್ಯನವ್ರನ್ನ ಮಾಡಿರ್ತಕ್ಕಂಥದ್ದು, A2 ಆರೋಪಿಯಾಗಿ ಪಾರ್ವತಿ ಸಿದ್ದರಾಮಯ್ಯನವ್ರನ್ನ ಅವ್ರ ಪತ್ನಿಯವ್ರನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಸಿದ್ದರಾಮಯ್ಯನವರು ಇಲ್ಲಿ ಪ್ರಭಾವ ಬೀರುವಂತ ಅಂಶ ಕೋರ್ಟ್ನಲ್ಲಿ ಚರ್ಚೆ ಆಗಿತ್ತು. ಅದಾದ ನಂತರದಲ್ಲಿ ಸೈಟ್ ಅನ್ನ ಪಡ್ಕೊಂಡಿರ್ತಕ್ಕಂಥದ್ದು ಅವರ ಪತ್ನಿ A2 ಆಗಿದ್ದಾರೆ. ಜೊತೆಗೆ ಆ ಭೂಮಿಯನ್ನ ದಾನ ಮಾಡಿದಂತ ಅವರ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ ಏನಿದ್ದಾರೆ ಅವರನ್ನ A3 ಆರೋಪಿಯನ್ನ ಮಾಡಿದ್ದಾರೆ. ಇನ್ನು ಸಿದ್ದರಾಮಯ್ಯನವರ ಕುಟುಂಬಕ್ಕೆ ಈ ಭೂಮಿ ಬಂದಂತದ್ದು ಅಂದ್ರೆ ಮಾರಾಟವನ್ನ ಮಾಡಿದಂತಹ ದೇವರಾಜು ಏನಿದ್ದಾರೆ ಅವರನ್ನ A4 ಮಾಡಿದ್ದಾರೆ. ಇತರರು ಅನ್ನೋ ಒಂದು ಅಂಶವನ್ನ ಸೇರಿಸಿದ್ದಾರೆ. ಸದ್ಯಕ್ಕೆ ಕೋರ್ಟ್ ಹೆಸರಿಸಿರ್ತಕ್ಕಂತಹ ಹೆಸರುಗಳೇನಿವೆ ಆ ಅವರುಗಳ ಮೇಲೆ FIR ಅಲ್ಲಿ ಪ್ರಾರಂಭದಲ್ಲೇ ಕೂಡ ಖಂಡಿತವಾಗ್ಲೂ ಅವರ ಹೆಸರುಗಳು ಇದ್ದೇ ಇರುತ್ತೆ. ಅದಾದ ನಂತರದಲ್ಲಿ ಇತರರು ಅಂಶ ಏನಿದೆ, ಈ ಒಂದು ಅಂಶವನ್ನು ಗಮನಿಸೋದಾದ್ರೆ ಈ ಪ್ರಕರಣದ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಮೂಡಾದಲ್ಲಿರ್ತಕ್ಕಂಥ ಅಧಿಕಾರಿಗಳೇನಿದ್ದಾರೆ, ಬಹಳ ಮುಖ್ಯವಾಗಿ ಅವರಿಗೆ ಸೈಟ್ ಅಲಾಟ್ ಆದಂತ ಸಂದರ್ಭದಲ್ಲಿ ಕೊಟ್ಟಂತವ್ರು ಯಾರಿದ್ರು, ಜೊತೆಗೆ ಆ ಒಂದು ಸಭೆ ನಡಾವಳಿಯಲ್ಲಿದ್ದಂಥ ಜನಪ್ರತಿನಿಧಿಗಳು, ಇವರೆಲ್ಲರನ್ನೂ ಕೂಡ ಇಲ್ಲಿ ಪಾರ್ಟಿ ಮಾಡುವಂತ ಅಂಶಗಳು ಇರುತ್ತೆ.
ಓಕೆ,
ಯಾಕಂತಂದ್ರೆ ಅಗತ್ಯ ಬಿದ್ದಾಗ ಅವರನ್ನು ಕೂಡ ನೋಟಿಸ್ ಕೊಟ್ಟು ಕರೆಸ್ಬೇಕಾಗತ್ತೆ. ಸದ್ಯಕ್ಕೆ ಇದೆಲ್ಲವೂ ಕೂಡ IO ಆಗಿರ್ತಕ್ಕಂತಹ ಮೈಸೂರು ಲೋಕಾಯುಕ್ತದ SP ಏನಿದ್ದಾರೆ ಉದೇಶ್ ಅವರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದಾಗಿರುತ್ತೆ ಪ್ರತಿಮಾ.
ಎಸ್ ಮಧು, ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.